ಲಾಬಿಯ ಹಿಂದಿನ ವೈಯಕ್ತಿಕ ದ್ವೇಷ ಅನ್ವರ ಭಾಷಾ ವಿರುದ್ಧದ ಸಂಚು ಬಟ ಕರ್ನಾಟಕ ರಾಜ್ಯ ಔಕಾಫ್ ಚಿತ್ರದುರ್ಗ ಜಿಲ್ಲಾ ವಕ್ಸ್ ಕಾರ್ಯಾಲಯದಲ್ಲಿ ನಾಟಕೀಯ ಬೆಳವಣಿಗೆ ಚಿತ್ರದುರ್ಗದ ಜಾಕೀರ್ ರವರಿಂದ ಆರೋಪ ನಮಸ್ಕಾರ ನಾನು ಎ ಜಾಕೀರ್ ಸರ್ ನಾನು ಚಿತ್ರದುರ್ಗದಿಂದ ಬಂದಿದ್ದೇನೆ ಏನಾಯ್ತಂದ್ರೆ ಅಂದ್ರೆ ಇವಾಗ ಏಳನೇ ತಾರೀಕಿಗೆ ನಡೆಯುವ ಆ ಮೀಟಿಂಗ್ ಐತೆ ಏಳನೇ ತಾರೀಕಿಗೆ ಎಲ್ಲಾ ಜಿಲ್ಲೆ ಒಳಗೆ ಒಂದು ಕಮಿಟಿ ಮಾಡಕ್ಕೆ ಚೇರ್ಮನ್ ಮಾಡಕ್ಕೆ ಎಲ್ಲ ಹೊರಟಿದ್ದಾರೆ ಆದ್ರೆ ಹದಿನೈದು ರಾಜ್ಯ ಹದಿನೈದು ಜಿಲ್ಲೆ ಒಳಗೆ ರಾಜೀನಾಮೆ ಕೊಟ್ಟಿದ್ದಾರೆ ಅದಕ್ಕೂ ಅವ್ರಿಗೆ ನೇಮಕ ಮಾಡಬೇಕಂತ ಆದೇಶ ಮಾಡಿದ್ದಾರೆ ಆಮೇಲೆ ಮೊನ್ನೆ ಮೊನ್ನೆ ಮೂರು ದಿವಸ ಆಯ್ತು ಶಾನವಾಜ್ ಅಂತ ಹೇಳಿ ಜೆ ಡಿ ಎಸ್ ಮೊದ್ಲಿಂದಾನು ಜೆ ಡಿ ಎಸ್ ಮೂರ್ ಹಿರಿಯೂರು ಹಿರಿಯೂರು ಅವ್ರು ಮಾಡೋಕೆ ಇವ್ರ ಅನುವರ್ ಭಾಷಾ ಮತ್ತೆ ಆ ಶಕೀಲ್ ನವಾಜ್ ನಮ್ಮ ಜಮೀರ್ ಅಹ್ಮದ್ ಆಪ್ತಾ ಅವರು ಜತಿ ಇಟ್ಕೊಂಡು ಹೋಗಿದ್ದಾರೆ ಜತಿ ಇಟ್ಕೊಂಡಿ ಐದಾರೆ ಅದು ಅವರು ತಿಳ್ಕೊಬೇಕು ಜಮೀರ್ ಅಹಮದ್ ನೀವು ತಿಳ್ಕೊಳ್ರಿ ಫಸ್ಟ್ ನೀವ್ ಯಾರ ಕೊಡ್ಬೋದು ದುಡಿದ್ರಂತ ಬಹಳ ಜನ ಇದ್ದಾರೆ ಕಾಂಗ್ರೆಸ್ನಾಗೆ ಬಾಳ ಅಳುಬ್ರು ಇದ್ದಾರೆ ಅಳುಬ್ರು ಅಂದ್ರೆ ಬಾಳ ಅಳುಬ್ರು ಇದ್ದಾರೆ ಕಾಂಗ್ರೆಸ್ನಾಗೆ ಬಾಳ ಅಳುಬ್ರು ಇದ್ದಾರೆ ಅವ್ರಿಗೆ ಕೊಡ್ರಿ ನನಗೆ ಅಂತ ನಾನು ಹೇಳಲ್ಲ ಅವ್ರ ಕೊಡ್ರಿ ದುರ್ಗ್ದಾಗ ಕೊಡ್ರಿ ಹಿರೂರ್ನರ್ಗೆ ಯಾರಿಗೂ ಅವ್ರು ಎಲ್ಲೋ ಸ್ಟಾಂಪ್ ಮಾಡ್ಕೊಂಡು ಗಲ್ಲಿ ಗಲ್ಲಿ ಇದು ಮಾಡ್ಕೊಂಡು ನೋಡ್ರಿ ಅವ್ರ ಚರಿತ್ರೆ ನೋಡ್ರಿ ಅವ್ರ ಚರಿತ್ರೆ ಶಾನುವಾಸ್ ಅಂತ ಹೇಳಿ ಚರಿತ್ರೆ ನೋಡ್ರಿ ಆಪ್ತ ಅವ್ರಿಗೆ ತಮ್ಮನ್ಗೆ ಕೊಡ್ತಾರ ಶಕೀಲ್ ನವಾಜ್ ಅವ್ರೆ ಜಮೀರ್ ಅಹ್ಮದ್ ಹತ್ರ ನೀವು ಇರೋದು ನನ್ ಗೊತ್ತಿಲ್ಲ ನೀವ್ ಏನಾಗಿದ್ರೆ ನಮ್ಗೆಲ್ಲಾ ಗೊತ್ತೈತೆ ಶಕಿಲ್ ನವಾಜ್ ನೀವ್ ಏನ್ ಆಗಿದ್ರಿ ಅಂತ ನಮ್ಗೆ ಗೊತ್ತೈತೆ ಇವಾಗ ನಮ್ಮ ಜಮೀರ್ ಅಹ್ಮದ್ ಹತ್ರ ನೀವು ಚೆನ್ನಾಗಿರ್ರಿ ಅವ್ರ ತಮ್ಮನ್ಗೆ ಕೊಡ್ಬೇಡ್ರಿ ತಮ್ಮ ಏನ್ ಆಗಿದಾನ ಇವಾಗ ಇಷ್ಟ ಮಾಡ್ಕೊಂಡ್ ಇದ್ದಾನೆ ಕೋರ್ಟ್ ಹತ್ರ ಇರಕ್ ಬಿಡ್ರಿ ಇದು ಇದು ಮಾಡಕ್ ಕೊಡ್ಬೇಡ್ರಿ ಏನು ಚೇರ್ಮನ್ ಆಗಕ್ಕೆ ಯಾರಿಗೈತೆ ಬಹಳ ಜನ ಇದಾರೆ ದುಡ್ದಂತಾರೋ ಕಾಂಗ್ರೆಸ್ನವರು ಬಹಳ ಜನ ಇದಾರೆ ಆರ್ಸಿ ಮಾಡ್ರಿ ಸರ್ ನಮ್ಮ ಸಮಾಜ ದುಡ್ದಾಗೆ ಎಲ್ಲಾ ಒಪ್ಪಿ ನನ್ಗೆ ಆರ್ಸಿದ್ರೆ ಕೊಡ್ಲಿ ನಾನ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡ್ರಿ ಇಲ್ಲ ಅಂದ್ರೆ ಬೇಕಾಗಿಲ್ಲ ನನ್ಗೆ ನನಗೆ ಬೇಕಾಗಿಲ್ಲ ಸರ್ ಯಾರ್ಗನ ಒಳ್ಳೆ ನನ್ತಿನ ಒಳ್ಳರ್ ಇದಾರೆ ಸರ್ ಒಳ್ಳಿ ಒಳ್ಳೆ ಕೆಲಸ ನ್ಯಾಯ ರೀತಿಯಲ್ಲಿ ಕೆಲಸ ಮಾಡೋರಿಗೆ ಒಂದು ರೂಪಾಯಿ ತಿಂದಂಗೆ ಮಾಡ್ಬೇಕು ಕೆಲಸ ಇವರು ಇವ್ರದು ಕಾಣ ಕಾಂಡ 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 ಮುಚ್ಚಗೋಸ್ಕರ ಇವ್ರಿಗೆ ಮಾಡ್ತಿದ್ದಾರೆ ಲಾಯರ್ ಗೆ ತಗೊಂಡ್ ಬಂದು ಮಾಡ್ತಿದ್ದಾರೆ ಆಮೇಲೆ ಯಾವುದೇ ಕಾರಣಕ್ಕೆ ಮಾಡಕ್ ಕೊಡಲ್ಲ ಸರ್ ಬಹಳ ಇದಾಗ್ತತೆ ಯಾವುದೇ ಕಾರಣಕ್ಕೆ ಗಲಾಟೆ ಆಗ್ತವೆ ಹಿರೂರು ಅದು ನಮ್ಮ ಡಿಸ್ಟಿಕ್ ದುರ್ಗ ಇರೋದು ಡಿಸ್ಟಿಕ್ ನಂಗೆ ದುರ್ಗ ನಂಗೆ ಕೊಡ್ಲಿ ಮಾಡ್ಲಿ ನಡೀತ ನನಗೆ ಅಂತ ನಾನು ಒಂದು ಅಭ್ಯರ್ಥಿ ಆಗಿದ್ದೀನಿ ನಾನು ನಾವು ಅವರು ಐದಾರೆ ಯಾಕೆ ಹೇಳ್ತಿದ್ವಿ ಅಂದ್ರೆ ಬಹಳ ಸಮಸ್ಯೆ ಇದಾವ ಸರ್ ಮಸೀದಿ ಇದಾವೆ ದರ್ಗಾಗಳು ಇದಾವೆ ಬಹಳ ಸಮಸ್ಯೆ ಆಗಿ ಆಮೇಲೆ ಅನ್ವರ್ ಭಾಷೆ ಏನ್ ಮಾಡಿದಾರೆ ಗೊತ್ತಾ ಅಲ್ಲಿ ಒಬ್ಬೊಬ್ಬ ದರ್ಗಾದಲ್ಲಿ ಐದು ಮೂರು ಜನಕ್ಕೆ ನೇಮಕ ಮಾಡಿದ್ದಾರೆ ಮೂರ್ ಮೂರ್ ಜನಕ್ಕೆ ಒಂದ್ ಒಂದೊಂದು ದರ್ಗಾದಲ್ಲಿ ಮೂರ್ ಜನ ಒಂದೊಂದು ಸಮಸ್ಯೆ ಒಳಗೆ ಮೂರ್ ಮೂರ್ ಜನ ನಾಲ್ಕ್ ಜನಕ್ಕೆ ಮಾಡಿದ್ದಾರೆ ಅವರು ನಾಟಕ ಮಾಡ್ತಿದ್ದಾರೆ ಇದು ಫಸ್ಟ್ ಅವ್ರು ರಾಜೀನಾಮ ಕೊಡ್ಬೇಕು ಒಬ್ಬ ಹುದ್ದೆಯಲ್ಲಿ ಒಂದೇ ಇರ್ಬೇಕು ಒಬ್ಬನೇ ಇರ್ಬೇಕು ಅದು ಫಸ್ಟ್ ರಾಜೀನಾಮಾ ಕೊಡ್ಲಿ ಆಮೇಲೆ ಮೂರ್ ಮೂರು ಕಮಿಟಿ ಒಳಗೆ ಒಬ್ಬ ವ್ಯಕ್ತಿ ಮಾಡಬೇಕು ಬೈಲಾ ಪರ್ಕದಲ್ಲಿ ಒಂದು ಕಮಿಟಿ ಒಳಗೆ ಒಬ್ಬನೇ ಇರ್ಬೇಕು ಅವ್ರಿಗೆ ಯಾರ್ಯಾರು ಬೇಕು ಅವ್ರಿಗೆ ಅವ್ರಿಗೆ ನಾಲ್ಕ ನಾಲ್ಕು ಜಾಗ ಐದೈದು ಜಾಗ ಎರಡೆರಡು ಜಾಗ ಮೂರ್ ಜಾಗ ಆಡಿಟ್ ಮಾಡಿಲ್ಲ ಆಡಿಟ್ ಕೊಡಿಸಿಲ್ಲ ಆರ್ ಎಕರೆ ಆರ್ ಎಕರೆ ಹೊಲ ಹನ್ನೊಂದು ಸರ್ವೆ ನಂಬರ್ ಹನ್ನೊಂದು ಅಷ್ಟೇ ಅದು ಕೊಡಕ್ಕೇಳ್ರಿ ಇವೆಲ್ಲ ಭಾರಿ ಭಾರಿ ಮಾತಾಡ್ತಾನೆ ಫಿಲಿಮ್ ರಿಲೀಸ್ ಮಾಡಕ್ಕೆ ಹೋಗ್ತಾನೆ ಅದೇ ಅಲ್ಲೇ ಇದ್ಬಿಡು ಫಿಲಿಮ್ ರಿಲೀಸ್ ಮಾಡ್ಕೊಂಡ್ರಿ ನಾವೇನು ಬೇಡ ಅನ್ನಲ್ಲ ಪಾಪ ಅವನ ಮಗು ಬಿಡ್ರಿ ಮಾಡ್ಲಿಕ್ಕೆ ಅವ್ರು ವೈಯಕ್ತಿಕ ಅವ್ರು ಮಾಡಲಿ ನೀನು ಏನು ಬೇಕಪ್ಪ ನೀನು ಚೇರ್ಮ್ಯಾನ್ ಅಂತ ಹೊರ್ಟಿದ್ಯಾ ಚೇರ್ಮ್ಯಾನ್ ಆಗ್ತೀನಿ ನಾನು ನಾನೇ ನಾನೂರು ಜನ ಓಟ್ ಹಾಕಿದ್ದಾರೆ ಯಾಕೆ ಹಾಕಿದಾರೆ ನೀನು ವಾಡೋ ವಾಚ್ ಕೊಟ್ಟಿದ್ದಕ್ಕೆ ಹಾಕಿದಾರಾ ಏನು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹಾಕಿರೋದು ಓಟು ನೀನು ತಿಳುವಳಿಕೆ ಇಡ್ಕೊ ರಾಡೋ ವಾಚು ನೀನು ದುಡ್ಡು ಬೇಕಾಗಿಲ್ಲ ಮುತ್ತಲಿಗಳು ಹಾಕಿರೋದು ಓಟು ಅರ್ಥ ಮಾಡ್ಕೊಂಡು ನೀನು ಗಮನ ಇಟ್ಕೊ ಇಲ್ಲಾಂದ್ರೆ ಫಿಲ್ಮ್ ಮಾಡುವ ಹೋಗು ನಾವು ಸಪೋರ್ಟ್ ಮಾಡ್ತೀವಿ ಇಲ್ಲಾಂದ್ರೆ ನೀನು ಇದ್ರೆ ನೀನು ಎಲೆಕ್ಷನ್ ನಿಂತ್ಕೊಂಡು ನೋಡು ನೋಡೋಣ ಎಲೆಕ್ಷನ್ ನಿಂತ್ಕೊಂಡು ನಾಮಿನೇಟ್ ಯಾರು ಮಂತ್ರಿಗೆ ಇಟ್ಕೊಂಡ್ಬಿಟ್ಟು ಕಾಲ್ಕೈ ಇಟ್ಬಿಟ್ಟು ಬಂದ್ಬಿಡ್ತೀಯಾ ಶಾನುವಾಜಿಗೆ ಮಾಡ್ತಿರೋದು ಆಸ್ತಿ ಹೊಡೆಯೋಕೋಸ್ಕರನೇ ಇದು ದಾಖಲೆ ತಿದ್ದುಪಡಿ ಮಾಡೋಕ್ಕೋಸ್ಕರ ಅವರೇ ಜೆ ಡಿ ಎಸ್ಸಿಂದ ಬಂದಂಥರಿಗೆ ಮೂರು ಮೂರು ದಿನ ಆಯ್ತು ಇನ್ಕ್ವೈರಿ ಮಾಡಿರಿ ಫಸ್ಟ್ ಅವ್ರದ್ದು ಇನ್ಕ್ವೈರಿ ಮಾಡಿರಿ ಜೆ ಡಿ ಎಸ್ಸಿಂದ ಬಂದಿರೋದು ಮೂರು ದಿವಸ ಆಯಿತು ಅವ್ರು ಮಾಡೋಕ್ಕೆ ಹೊಟ್ಟಿದಾರಾ ಇವೆಲ್ಲ ಭಾಳ ತಪ್ಪಾತಾರೆ ಸಿದ್ದರಾಮಯ್ಯ ಅವರು ಕೇಳಬೇಕು ಬಿ ಕೆ ಶಿವಕುಮಾರ್ ಅವ್ರಿಗೆ ಕೇಳಬೇಕಿದ್ವು ಇದು ನಾಳೆ ಒತ್ತಿರಲ್ಲಿ ಕಾಂಗ್ರೆಸ್ಸಿಗೆ ಧಕ್ಕಾಗ್ತದೆ ನಾವು ಕಾಂಗ್ರೆಸ್ಸಿಂದ ಬಂದಿರೋದು ನಾವು ಮೊದಲಿಂದನೂ ಆ ಒಂದು ಅಭ್ಯಂತರ ನಾವು ಒಂದು ಇದು ಕೊಟ್ಟಿದ್ವಿ ಅರ್ಜಿ ಆಯ್ಕೆ ಮಾಡಿ ಯಾರಿಗೆ ಸೂಸ್ತಾ ಇದ್ದಾರೆ ಅವ್ರು ಕೊಡಲಿ ಕೊಡಲಿ ಸರ್ ನಮ್ಮ ಅಭ್ಯಂತರ ಇಲ್ಲ ಅವರು ಮಾತ್ರ ಕೊಡಬಾರ್ದು ಜೆ ಡಿ ಎಸ್ಗೆ ಮಾತ್ರ ಕೊಡಬಾರ್ದು ಅಂತ ನಾನು ಈ ಸಂದರ್ಭ ಹೇಳ್ತೀನಿ ನಮಸ್ಕಾರ